ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ರಾಜ್ಯ ತೋಟಗಾರಿಕಾ ಅಭಿವೃದ್ಧಿಯಲ್ಲಿ ಇಡೀ ದೇಶದಲ್ಲಿಯೇ ಮುಂಚೂಣಿಯಲ್ಲಿದೆ. ರಾಜ್ಯದಲ್ಲಿರುವ ವೈವಿಧ್ಯಮಯ ಹವಾಗುಣ ಹಾಗೂ ಭೂಗುಣಕ್ಕೆ ಅನುಗುಣವಾಗಿ ಇಲ್ಲಿ ಅನೇಕ ರೀತಿಯ ಹಣ್ಣುಗಳು, ಹೂವುಗಳು, ತರಕಾರಿಗಳು, ಸಾಂಬಾರ ಪದಾರ್ಥಗಳು, ಔಷಧೀಯ ಹಾಗೂ ಸುಗಂಧ ಸಸ್ಯಗಳನ್ನು ಬೆಳೆಯಲಾಗುತ್ತಿದೆ. ಇಂದಿನ ಈ ಎಲ್ಲ ತೋಟಗಾರಿಕಾ ಕ್ಷೇತ್ರದ ಹಿರಿಮೆ, ಗರಿಮೆ, ಬೆಳವಣಿಗೆಗೆ ಕಾರಣರಾದವರು ರಾಜ್ಯದ ತೋಟಗಾರಿಕಾ ಪ್ರವರ್ತಕರೆಂದೇ ಖ್ಯಾತಿಗಳಿಸಿದ ಡಾಕ್ಟರ್ ಎಂಎಚ್ ಮರಿಗೌಡ ಅವರು. ರಾಜ್ಯದ ಉದ್ದಗಲಕ್ಕೂ ತೋಟಗಾರಿಕಾ ಕ್ಷೇತ್ರಗಳ ಸ್ಥಾಪನೆ, ಅವುಗಳ ಬೆಳವಣಿಗೆ ಹಾಗೂ ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಪ್ರತ್ಯೇಕ ತೋಟಗಾರಿಕಾ ಇಲಾಖೆ ರಚನೆಗಾಗಿ ಅವರು ಪಟ್ಟ ಶ್ರಮ ಅಪಾರ ಹಾಗೂ ಅವಿಸ್ಮರಣೀಯ. ಅವರ ಜನ್ಮದಿನವಾದ ಆಗಸ್ಟ್ ಎಂಟನೇ ತಾರೀಕನ್ನ ರಾಜ್ಯದಲ್ಲಿ ತೋಟಗಾರಿಕಾ ದಿನವನ್ನಾಗಿ ಆಚರಿಸಲಾಗುತ್ತದೆ.
ರಾಷ್ಟ್ರದಲ್ಲಿಯೇ ಪ್ರಥಮವಾಗಿ ತೋಟಗಾರಿಕೆ ಇಲಾಖೆಯನ್ನು ಸ್ಥಾಪಿಸತಕ್ಕಂಥ ಪಿತಾಮಹ ಅವರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ತೋಟಗಾರಿಕೆ ಇಲಾಖೆಯನ್ನು ಸ್ಥಾಪಿಸಿ ತೋಟಗಾರಿಕೆ ಇಲಾಖೆಯ ಪ್ರಗತಿಯ ಕುರಿತಂತೆ ಒಂದು ದೃಷ್ಟಿಕೋನವನ್ನು ನೀಡಿ ತೋಟಗಾರಿಕೆಯ ಪ್ರಗತಿಗೆ ಪೂರಕವಾದಂಥ ಸಸ್ಯಕ್ಷೇತ್ರಗಳನ್ನ ಸ್ಥಾಪಿಸಿ ಇವತ್ತು ನಾನ್ನೂರಕ್ಕೂ ಹೆಚ್ಚು ಈ ರೀತಿಯಾದ ಸಸ್ಯಕ್ಷೇತ್ರಗಳನ್ನ ಮಾನ್ಯ ಮರಿಗೌಡರವರ ಸಾಧನೆ ಮೇರೆಗೆ, ಅವರ ಚಿಂತನೆ ಮೇರೆಗೆ, ಅವರ ದೂರದೃಷ್ಟಿದ ಮೇರೆಗೆ ಇವತ್ತು ನಮ್ಮ ರಾಜ್ಯಕ್ಕೆ ಲಭಿಸಿದೆ.
ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಮಾರನಗೌಡನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಹದಿನಾರು ಆಗಸ್ಟ್ ಎಂಟರಂದು ಮರಿಗೌಡ ಅವರು ಜನಿಸಿದರು. ಅವರ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಬನ್ನೂರಿನಲ್ಲಿ. ಪ್ರೌಢಶಾಲೆಯಲ್ಲಿ ಓದುತ್ತಿದ್ದಾಗ ಮೈಸೂರಿನ ಶ್ರೀರಾಮಕೃಷ್ಣ ಆಶ್ರಮದಲ್ಲಿದ್ದ ಅವರು ರಾಷ್ಟ್ರಕವಿ ಕುವೆಂಪು ಅವರ ಕೊಠಡಿಯ ಸಂಗಾತಿಯಾಗಿದ್ದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪ್ರಕೃತಿ ವಿಜ್ಞಾನದಲ್ಲಿ ಪದವಿಯನ್ನು ಪಡೆದ ಡಾಕ್ಟರ್ ಮರಿಗೌಡ ಅವರು ಆನಂತರ ಲಕ್ನೋ ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಪಡೆದರು.
ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ತೋಟಗಾರಿಕಾ ಇಲಾಖೆಯಲ್ಲಿ ಸಹಾಯಕ ಸೂಪರಿಂಟೆಂಡೆಂಟ್ ಆಗಿ ಕೆಲಸಕ್ಕೆ ಸೇರಿದರು. ನಂತರ ಅಮೆರಿಕಾದ ಹಾರ್ವರ್ಡ್ ವಿಶ್ವವಿದ್ಯಾನಿಲಯದಿಂದ ಪಿಎಚ್ಡಿ ಪದವಿಯನ್ನು ಕೂಡ ಅವರು ಪಡೆದುಕೊಂಡರು. ವಿದೇಶದಿಂದ ಮರಳಿದ ನಂತರ ಅವರು ಮೈಸೂರು ರಾಜ್ಯದ ಉದ್ಯಾನ ಇಲಾಖೆಯಲ್ಲಿ ಉಪ ಸೂಪರಿಂಟೆಂಡೆಂಟ್ ಆಗಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅಧಿಕಾರ ವಹಿಸಿಕೊಂಡರು. ನಂತರ ಸೂಪರಿಂಟೆಂಡೆಂಟ್ ಆಗಿ, ಅಂದರೆ ತೋಟಗಾರಿಕಾ ಇಲಾಖೆಯ ಮುಖ್ಯಸ್ಥರಾಗಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಬಡ್ತಿ ಹೊಂದಿದರು.
ಲಾಲ್ಬಾಗ್ನಲ್ಲಿ ಈ ಒಂದು ತೋಟಗಾರಿಕೆ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿ ಕಾರ್ಯಾಚರಣೆ ಪ್ರಾರಂಭವಾಗಿ ನಮ್ಮ ರಾಜ್ಯಕ್ಕೆ ಹಲವಾರು ಹೊಸ ರೀತಿಯ ಹಣ್ಣಿನ ಗಿಡಗಳು, ತರಕಾರಿ ತಳಿಗಳು, ಪುಷ್ಪ ಇವೆಲ್ಲನೂ ಸಹ ಮಾನ್ಯ ತೋಟಗಾರಿಕೆ ನಿರ್ದೇಶಕರಾಗಿದ್ದಂತಹ ಡಾಕ್ಟರ್ ಮರಿಗೌಡರು ಇವತ್ತು ಈ ರಾಜ್ಯಕ್ಕೆ ಕೊಡುಗೆ ನೀಡಿದ್ದಾರೆ. ಈ ಒಂದು ರಾಜ್ಯದ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿಯನ್ನು ಅವರ ದೃಷ್ಟಿನಲ್ಲಿ ನಾಲ್ಕು ಸ್ತಂಭಗಳನ್ನಾಗಿ ಅವರು ಗುರುತಿಸ್ಕೊಂಡಿದ್ರು. ಕೇವಲ ಉತ್ಪಾದನೆಯಲ್ಲ, ಉತ್ಪಾದನೆ ಮಾಡಿರ್ತಕ್ಕಂಥದ್ದನ್ನ ಸಂರಕ್ಷಣೆ ಮಾಡಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ, ಉತ್ತಮ ಗಿಡಗಳನ್ನ ಒಡೆ ಉತ್ಪಾದನೆ ಮಾಡಿ ರೈತರಿಗೆ ಲಭಿಸ್ತಕ್ಕಂಥ ಒಂದು ವ್ಯವಸ್ಥೆಗೆ ಪ್ರತ್ಯೇಕವಾದಂಥ ಒಂದು ಸಂಘಟನೆ ಮಾಡಿದರು. ಹಾಗೂ ಈ ಒಂದು ತೋಟಗಾರಿಕೆ ಹವ್ಯಾಸವನ್ನು ಜನಸಾಮಾನ್ಯರಲ್ಲಿ, ರೈತರಲ್ಲಿ ಮೂಡಿಸೋದಕ್ಕೆ ಒಂದು ಪ್ರತ್ಯೇಕ ಸಂಘಟನೆ ಮಾಡಿ ರಾಜ್ಯದಲ್ಲಿ ಉತ್ಪಾದನೆಯಿಂದ ಹಿಡಿದು ಸಂರಕ್ಷಣೆಯಿಂದ ಹಿಡಿದು ಮಾರಾಟ ಹಿಡಿದು ತೋಟಗಾರಿಕೆ ಹವ್ಯಾಸವನ್ನು ಹೆಚ್ಚಿನ ವ್ಯಾಪ್ತಿಯಲ್ಲಿ ತರ್ತಕ್ಕಂಥ ದಿಕ್ಕಿನಲ್ಲಿ ಮಾನ್ಯ ಮರಿಗೌಡರ ಕಾಣಿಕೆ ಬಹಳ ಉತ್ತಮವಾಗಿದೆ. ಅದು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಅದು ನಾಂದಿಯಾಗಿದೆ.
ಡಾಕ್ಟರ್ ಮರಿಗೌಡ ಅವರ ದೂರದೃಷ್ಟಿ ಅದ್ವಿತೀಯವಾದುದು. ಇವರ ಅವಧಿಯಲ್ಲಿ ಮೈಸೂರು ಉದ್ಯಾನ ಕಲಾ ಸಂಘದ ಚಟುವಟಿಕೆಗಳನ್ನು ಎಲ್ಲ ತಾಲೂಕು ಹಾಗೂ ಕೆಲವು ಹೋಬಳಿಗಳಿಗೂ ಕೂಡ ವಿಸ್ತರಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇವರೇ ಸ್ಥಾಪಿಸಿದ ದ್ರಾಕ್ಷಿ ಬೆಳೆಗಾರರ ಸಂಘವು ನಂತರ ಹಾಪ್ಕಾಮ್ಸ್ ಎಂಬ ಬೃಹತ್ ಸಂಸ್ಥೆಯಾಗಿ ಬೆಳೆದು ಇಡೀ ರಾಜ್ಯದಲ್ಲಿಯೇ ಹೆಸರುವಾಸಿಯಾಯಿತು. ತೋಟಗಾರಿಕೆ ಇಲಾಖೆಯ ಮೂಲಭೂತ ಸೌಕರ್ಯಗಳನ್ನು ರಾಜ್ಯ, ವಿಭಾಗ, ಜಿಲ್ಲೆ, ತಾಲೂಕು ಹಾಗೂ ಹೋಬಳಿ ಮಟ್ಟಕ್ಕೆ ವಿಸ್ತರಿಸಿ ಮೈಸೂರು ಉದ್ಯಾನ ಕಲಾ ಸಂಘ ಹಾಗೂ ಹಾಪ್ಕಾಮ್ಸ್ ಚಟುವಟಿಕೆಗಳನ್ನು ಜಿಲ್ಲೆ ಹಾಗೂ ತಾಲೂಕು ಮಟ್ಟಕ್ಕೆ ಅವರು ವಿಸ್ತರಿಸಿದರು. ನರ್ಸರಿ ಬೆಳೆಗಾರರ ಸಹಕಾರಿ ಸಂಘ ಹಾಗೂ ಹಾಪ್ಕಾಮ್ಸ್ನ ಸಂಸ್ಥಾಪಕರಾದ ಡಾಕ್ಟರ್ ಮರಿಗೌಡ ಅವರು ಕರ್ನಾಟಕ ರಾಜ್ಯದಲ್ಲಿ ತೋಟಗಾರಿಕೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಅವಿಸ್ಮರಣೀಯ ಕೊಡುಗೆ ನೀಡಿದ್ದಾರೆ.
ಈ ಒಂದು ಸಂಘಟನೆಗಳ ಮೂಲಕ ನಮ್ಮ ರಾಜ್ಯದಲ್ಲಿ ತೋಟಗಾರಿಕೆಯ ಕ್ಷೇತ್ರದಲ್ಲಿ ಸಮೃದ್ಧಿಯಾಗಿದೆ.
ಲಕ್ಷಾಂತರ ಪ್ರದೇಶದಲ್ಲಿ ತೋಟಗಾರಿಕೆ ಬೆಳೆಗಳು ಇವತ್ತು ಕಾಣಲಿಕ್ಕೆ ಅವಕಾಶ ಆಗಿದೆ. ಲಕ್ಷಾಂತರ ರೈತರು ಈ ಒಂದು ತೋಟಗಾರಿಕೆ ಪಿತಾಮಹನ ಒಂದು ಶ್ಲಾಘನೀಯ ಕಾಣಿಕೆಯಿಂದ ಇವತ್ತು ತೋಟಗಾರಿಕೆ ರಾಷ್ಟ್ರದಲ್ಲೇ ಒಂದು ಉತ್ತಮ ಸ್ಥಾನದಲ್ಲಿದೆ. ಈ ಒಂದು ಪ್ರಾರಂಭಿಕ ಚಟುವಟಿಕೆಗಳ ಮುಖೇನ ಇಂದು ಆ ಒಂದು ಅವರು ಹಾಕಿರ್ತಕ್ಕಂಥ ಕೆಲವು ಮೂಲತಃ ಫೌಂಡೇಶನ್ ಅಂತ ಏನು ಕರಿತೀವಲ್ಲ, ಅವುಗಳ ಮುಖೇನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಒಂದು ಪ್ರಗತಿಗೆ ತೋಟಗಾರಿಕೆ ರಂಗ ಅತ್ಯಂತ ಉತ್ತಮವಾಗಿದೆ. ಏನೇ ಆಗಲಿ, ರಾಜ್ಯದ ಸಮಗ್ರ ಕೃಷಿ ಆಧಾರಿತ ಚಟುವಟಿಕೆಗೆ ತೋಟಗಾರಿಕೆಯ ಒಂದು ಕಾಣಿಕೆ, ತೋಟಗಾರಿಕೆಯ ರಂಗದ ಒಂದು ಕಾಣಿಕೆ ಅತ್ಯಂತ ಶ್ರೇಷ್ಠವಾಗಿದ್ದು, ಇವತ್ತು ಬಹಳಷ್ಟು ಜನ ಕೃಷಿ ಕೃಷಿಕರು, ರೈತರು ತೋಟಗಾರಿಕೆಗೆ ಒಲವು ನೀಡಲಿಕ್ಕೆ, ತೋಟಗಾರಿಕೆಗೆ ಮನಸ್ಸು ಮಾಡಲಿಕ್ಕೆ ಈ ಪಿತಾಮಹರ ಒಂದು ಸ್ಮರಣೀಯ ಸಾಧನೆ ಕಾರಣವಾಗಿದೆ.
ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕರ್ನಾಟಕ ಸರ್ಕಾರ ಡಾಕ್ಟರ್ ಮರಿಗೌಡ ಅವರಿಗೆ ತೋಟಗಾರಿಕಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು.
ಆಗಸ್ಟ್ ಎಂಟನೇ ತಾರೀಕು ಈ ಮಾನ್ಯ ಮರಿಗೌಡರವರ ಜನ್ಮದಿನದ ಸ್ಮರಣಾರ್ಥವಾಗಿ ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕುಗಳು ಸಹ ತೋಟಗಾರಿಕೆ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ದಿನಾಚರಣೆಯ ಆಚರಣೆ ಮಾಡೋದ್ರ ಜೊತೆಗೆ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕಿನಲ್ಲಿ ಹೊಸದಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಮತ್ತು ರೈತ ಕುಟುಂಬಕ್ಕೆ ಅನುಕೂಲವಾಗ್ತಕ್ಕಂಥ, ಸುಧಾರಣೆ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಇವತ್ತು ರೈತರಿಗೆ ಮನವರಿಕೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ.
ತೋಟಗಾರಿಕಾ ರಂಗದ ಕಾರ್ಯಶಿಲ್ಪಿ ಹಾಗೂ ತೋಟಗಾರಿಕಾ ಕ್ಷೇತ್ರವೆಂಬ ನಂದನವನಕ್ಕೆ ನೀರೆರೆದು ಪೋಷಿಸಿದ ಮೇರು ಪುರುಷ ಡಾಕ್ಟರ್ ಎಂಎಚ್ ಮರಿಗೌಡ.
ಅತ್ತೆ, ನಾ ಸ್ಕೂಲಿಗೆ ಹೋಗ್ ಬರ್ತೀನಿ ಓದ್ಲಿಕ್ಕೆ.
ಸ್ಕೂಲ್ಗಾ? ನೀನು ಮದ್ವೆ ಟೈಮ್ನಲ್ಲಿ ನನ್ಗೆ ಹೇಳಿದ್ದೆ ನೀನು ಓದಿರುವಾಕೆ ಅಂತ.
ಅರೆ ಅತ್ತೆ, ನಾನು ಫಾರ್ಮ್ ಸ್ಕೂಲಿಗೆ ಹೋಗ್ತಿದ್ದೀನಿ, ವ್ಯವಸಾಯದ ಹೊಸ ಹೊಸ ವಿಷಯ ಕಲಿಯೋದಿಕ್ಕೆ. ನೀವು ಬನ್ನಿ ಅತ್ತೆ.
ಫಾರ್ಮ್ ಸ್ಕೂಲ್ ಅಲ್ಲಿ ರೈತರಿಗೆ ಕಲಿಸಲಾಗುತ್ತದೆ ಹೊಲದಲ್ಲಿ ಬೆಳೆ ಹೆಚ್ಚಿಸುವ ಪ್ರತಿಯೊಂದು ವಿಷಯ. ಅಂದರೆ ಮಣ್ಣಿಗೆ ತಕ್ಕ ಸರಿಯಾದ ಗೊಬ್ಬರ, ಒಳ್ಳೆ ಬೀಜ ಮತ್ತು ಅಗತ್ಯಕ್ಕೆ ತಕ್ಕ ಕೀಟನಾಶಕಗಳ ಬಗ್ಗೆ.
ಅದು ಕಮ್ಮಿ ಖರ್ಚಿನಲ್ಲಿ.
ಅಧಿಕ ಲಾಭ.
ರಾಸಾಯನಿಕ ಗೊಬ್ಬರಗಳನ್ನೇ ನೆಚ್ಚಿಕೊಂಡು ಕೃಷಿ ಕೈಗೊಳ್ಳುತ್ತಿದ್ದ ರೈತರು ಕ್ರಮೇಣ ಅದರ ದುಬಾರಿ ಬೆಲೆ ಮತ್ತು ಭೂಮಿಯ ಫಲವತ್ತತೆ ಕ್ಷೀಣಿಸುತ್ತಿರುವುದನ್ನು ಮನಗಂಡು ಸಾವಯವ ಕೃಷಿಯತ್ತ ಹೆಚ್ಚು ಒಲವು ತೋರುತ್ತಿದ್ದಾರೆ. ಈ ರೀತಿ ಸಂಪೂರ್ಣ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಶಿವಮೊಗ್ಗದ ಕಟ್ಟೇನಹೊಳೆ ಗ್ರಾಮದ ಪ್ರಗತಿಪರ ರೈತರಾದ ಕೆಎನ್ ಗಣಪತಿಯವರು ಯಶಸ್ವಿಯಾಗಿ ಕಬ್ಬು, ಅಡಿಕೆ, ಬಾಳೆ ಮುಂತಾದ ಬೆಳೆ ಬೆಳೆಯುವುದರ ಜೊತೆಗೆ ಏಲಕ್ಕಿ ಮತ್ತು ಅಡಿಕೆ ನರ್ಸರಿ ಮಾಡಿದ್ದಾರೆ.
ಮೂಲತಃ ನಮ್ಮದು ಕುಂದಾಪುರ. ಕುಂದಾಪುರದಿಂದ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಜಮೀನು ತಗೊಂಡಿದ್ದು. ಆ ಹಿಂದೆ ಅವರು ಕಾಂಟ್ರಾಕ್ಟ್ ರೂಪದಲ್ಲಿ ಇಲ್ಲಿ ಬಂದುಬಿಟ್ಟು ಇಲ್ಲಿ ನಾವು ನೆಲೆಯೂರಿದ್ದು. ಇಲ್ಲೊಂದು ಸ್ವಲ್ಪ ಜಮೀನು ತಗೊಂಡ್ಬಿಟ್ಟು ಅದನ್ನೇ ಮುಂದುವರ್ಸ್ಕೊಂಡ್ಬಂದ್ವಿ. ಸಣ್ಣಿಂದಲೂ ಸಮೇತ ನಾವು ಶಾಲೆಗೆ ಹೋಗ್ತಾನೋ ಸಮೇತ ಕೃಷಿಯನ್ನೇ ಹೆಚ್ಚಾಗಿ ನಾವು ಮಾಡ್ತಾ ಬಂದಿದ್ವಿ. ಏಲಕ್ಕಿ, ಶುಂಠಿ, ಕಬ್ಬು, ಅನಾನಸು, ಮತ್ತು ಸಿಸಿರ್ಲ ಅಂಥೇಳಿ ಒಂದು ಎಣ್ಣೆ ಸೆಂಟಿಗಾಗಿ ಮಾಡ್ತಾರೆ, ಆ ಎಣ್ಣೆನೂ ಸಮೇತ ನಾವು ತಯಾರಿಸ್ತೀವಿ. ಮತ್ತು ಅಡಿಕೆ ನರ್ಸರಿ ಮಾಡ್ತೀವಿ. ನರ್ಸರಿಗಳನ್ನು ವರ್ಷಕ್ಕೆ ಒಳ್ಳೆಯ ತಳಿಗಳನ್ನು ಅಡಿಕೆನ ಚಾಯ್ಸ್ ಮಾಡಿಬಿಟ್ಟು ಅಡಿಕೆ ನರ್ಸರಿ ಮಾಡಿ ಸೇಲ್ ಮಾಡ್ತೀವಿ. ಕಬ್ಬು ಒಂದು ಅರ್ಧ ಎಕರೆಯಲ್ಲಿ ಕಬ್ಬು ಮಾಡಿದ್ವಿ ನಾವು. ಇನ್ನು ಅಡಿಕೆನೂ ಅಷ್ಟೇ, ಈಗ ಹೋದ ವರ್ಷದಿಂದ ಸ್ವಲ್ಪ ಬೆಳೆ ಚಾಲಿಗೆ ಸ್ವಲ್ಪ ರೇಟ್ ಆದ್ರಿಂದ ಈಗ ಚಾಲಿ ಅಡಿಕೆ ಮಾಡ್ತಾಯಿದ್ದೀವಿ. ಸಾಂಬಾರು ಮಂಡಳಿಯವರು ನಮಗೆ ಸಹಾಯಧನ ರೂಪದಲ್ಲಿ ಏಲಕ್ಕಿ ಗಿಡಗಳನ್ನು ಕೊಟ್ಟರು. ಹೀಗೆ ಮಾಡಬೇಕು ಅನ್ನೋದು ಒಂದು ಮಾರ್ಗದರ್ಶನ ಕೊಡ್ತಿದ್ರು ಅವರು. ಆ ಪ್ರಕಾರ ಮಾಡಿದ್ವಿ, ಒಳ್ಳೆ ಇನ್ಕಮು ಸಿಕ್ತು ನಮ್ಗೆ ಎರಡು ವರ್ಷ. ಮೂರನೇ ವರ್ಷದಲ್ಲಿ ಅದನ್ನೇ ಕಂಟಿನ್ಯೂ ಮಾಡೋದು ಬೇಡ ಅಂಥೇಳಿ ಬೇರೆ ಅಡಿಕೆ ನರ್ಸರಿ ಸ್ವಲ್ಪ ಜಾಸ್ತಿ ಮಾಡಿದ್ವಿ. ಕಾಳುಮೆಣಸು ಇದೆ ನಮ್ಮಲ್ಲಿ. ಸ್ವಲ್ಪ ನೀರಿನ ಕೊರತೆ ಇದ್ದಿದ್ದರಿಂದ ಏಲಕ್ಕಿನ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ವಿ. ಅಂದರೆ ಏಲಕ್ಕಿ ಇದೆ, ಆದರೆ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಈ ಕಬ್ಬು ಮತ್ತು ಭತ್ತ ಇದನ್ನೆಲ್ಲ ನಾವು ಮುಂದುವರ್ಸ್ಕೊಂಡು ಬಂದಿದ್ವಿ. ಮುಂದಿನ ಪೀಳಿಗೆಗಳಿಗೆ ಒಳ್ಳೆಯ ಒಂದು ಭೂಮಿ ಚೆನ್ನಾಗಿ ಇಟ್ಕೊಳ್ಳುವ ಅನ್ನೋ ದೃಷ್ಟಿಯಿಂದ ನಾವು ಸಾವಯವವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಾಗೆಯೇ ನಮ್ಮಲ್ಲಿ ಶೋಧ ಅಂಥೇಳಿ ಒಂದು ಇಲ್ಲಿ ಸಾವಯವ ಸಂಸ್ಥೆ ನಿಟ್ಟೂರಿನಲ್ಲಿ ಸ್ಥಾಪನೆ ಆಯಿತು. ಅದಕ್ಕೂ ನಾವು ತಕ್ಷಣ ಸೇರ್ಕೊಂಡ್ಬಿಟ್ವಿ. ಸೇರ್ಕೊಂಡು ಅವರೆಲ್ಲ ಬಂದು ನಮ್ಮ ಕೃಷಿಗಳನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು ಅವರಿಗೆ. ನಮ್ಗೆ ಬೇಗ ಸುಮಾರು ಒಂದು ಎರಡು ಮೂರು ಮೂರು ನಾಲ್ಕನೇ ವರ್ಷದಲ್ಲೇ ನಮಗೆ ಸಾವಯವ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಸ್ಥಳೀಯ ಹಸುಗಳನ್ನೇ ಸಾಕಿಕೊಂಡಿರುವ ಗಣಪತಿಯವರು ಮನೆಗೆ ಬೇಕಾದ ಗುಣಮಟ್ಟದ ಹಾಲು ಮತ್ತು ಗೊಬ್ಬರಕ್ಕಾಗಿ ಸಗಣಿ ಇದರಿಂದ ಲಭ್ಯವಾಗುತ್ತದೆ ಎನ್ನುತ್ತಾರೆ. ತಮ್ಮ ತೋಟಕ್ಕೆ ಬೇಕಾಗುವ ಗೊಬ್ಬರವನ್ನು ಸ್ವತಃ ತಯಾರಿಸಿಕೊಳ್ಳುವ ಗಣಪತಿಯವರು ಇದಕ್ಕಾಗಿ ಎರೆಹುಳುಗಳನ್ನು, ಕೃಷಿ ತ್ಯಾಜ್ಯ, ಪಶು ತ್ಯಾಜ್ಯವನ್ನು ಬಳಸುತ್ತಾರೆ.
ತೋಟದಲ್ಲಿರುವಂಥ ತ್ಯಾಜ್ಯ ವಸ್ತುಗಳು, ಸೊಪ್ಪು, ಸಗಣಿ ಇವನ್ನೆಲ್ಲ ಹಾಕಿಬಿಟ್ಟು ಒಂದು ಸಲ ಅದನ್ನು ಗುಪ್ಪೆ ಮಾಡ್ತೀವಿ. ಅದರಲ್ಲಿರುವ ಮಿತಿನಾಂಶ ಏನಿದೆಯೋ ಅದು ಹಾರಿ ಹೋದ್ಮೇಲೆ ನಾವು ಟ್ಯಾಂಕಿಗೆ ಆ ಗೊಬ್ಬರನ ಶಿಫ್ಟ್ ಮಾಡ್ತೇವೆ. ಆಮೇಲೆ ಆ ಹುಳುಗಳನ್ನು ಬಿಡ್ತೇವೆ. ಆ ಹುಳುಗಳಿಗೆ ಸಾಮಾನ್ಯವಾಗಿ ಒಂದು ಐವತ್ತು ಪರ್ಸೆಂಟ್ ಹದ ಅಂದರೆ ಕೈಯಲ್ಲಿ ಮುದ್ದೆ ಮಾಡಿದರೆ ಸ್ವಲ್ಪ ಮುದ್ದೆ ಆಗುವಂಥ ಹದ ಆ ಗೊಬ್ಬರದಲ್ಲಿರಬೇಕು. ಆವಾಗ ಹುಳುನ ಅದಕ್ಕೆ ಬಿಟ್ಬಿಡ್ತೀವಿ ನಾವು. ಸುಮಾರು ಎರಡು ತಿಂಗಳಲ್ಲಿ ಅಷ್ಟು ಗೊಬ್ಬರನ ಪುಡಿ ಮಾಡ್ತೇವೆ. ಆಮೇಲೆ ನಾವು ಜರಡಿಯಲ್ಲಿ ಅದನ್ನು ಫಿಲ್ಟರ್ ಮಾಡ್ತೇವೆ. ತೋಟಗಳಿಗೆಲ್ಲ ನಾನು ಎರೆ ಗೊಬ್ಬರನ ಯೂಸ್ ಮಾಡ್ತೇನೆ. ಸಾವಯವ ಯಾವಾಗ ಆದ್ದರಿಂದ ನಾವು ಆ ಗೊಬ್ಬರ ಹಾಕಿದಾಗ ಆ ಹುಳುಗಳು ಭೂಮಿಯಲ್ಲಿ ಇನ್ನೂ ವೃದ್ಧಿ ಆಗ್ತವೆ. ಅದರಿಂದ ನಾವು ಸಾವಯವನೇ ಹೆಚ್ಚಾಗಿ ಬಳಸ್ಕೊಂಡು ಬಂದಿದ್ವಿ.
ಹೆಚ್ಚುವರಿ ಗೊಬ್ಬರವನ್ನು ಮತ್ತು ಎರೆಹುಳುಗಳನ್ನು ಮಾರಿಯೂ ಆದಾಯ ಗಳಿಸುತ್ತಿದ್ದಾರೆ.
ನಾವು ತೀರ್ಥಹಳ್ಳಿ, ಸೌತ್ ಕೇಂದ್ರ ಎಲ್ಲ ಹುಳನೂ ಸೇಲ್ಸ್ ಮಾಡಿದ್ದೆ. ಇನ್ನೂರು ರೂಪಾಯಿ ಕಿಲೋದಂತೆ ಹುಳ ಹೋಗ್ತವೆ. ಆ ಥರದಲ್ಲಿ ಹುಳಗಳನ್ನು ಸೇಲ್ ಮಾಡ್ತೇನೆ ನಾನು. ನಾವು ಎರೆ ಗೊಬ್ಬರದಿಂದ ಸುಮಾರು ಒಂದು ವರ್ಷಕ್ಕೊಂದು ಹತ್ತು ಟನ್ ಗೊಬ್ಬರನ ಸೇಲ್ ಮಾಡ್ತೀವಿ. ಒಂದು ಕ್ವಿಂಟಾಲಿಗೆ ಆರುನೂರು ರೂಪಾಯಿ ಅಂತಲೇ ಸೇಲ್ ಆಗುತ್ತೆ ಈಗ. ಈಗಂತೂ ಗೊಬ್ಬರ ಸಾಕಷ್ಟು ಬೇಡಿಕೆ ಇದೆ. ನಮ್ಗಷ್ಟೆಲ್ಲ ಸಾ ಅವ್ರು ಕೇಳಿದಷ್ಟು ಕೊಡೋಕ್ಕಾಗದೇ ಇದ್ದರೂ ಒಂದಿಷ್ಟು ಗೊಬ್ಬರ ನಮ್ಮ ನಮ್ಮ ವ್ಯಾಪ್ತಿಗೆ ಎಷ್ಟು ಆಗುತ್ತೋ ಅಷ್ಟನ್ನು ನಾವು ಗೊಬ್ಬರವನ್ನು ರೆಡಿ ಮಾಡ್ತೇವೆ. ಅಂದ್ರೆ ಸೇಲ್ ಆಗುತ್ತೆ ಅಂತೇಳಿ ಪೂರ್ಣ ಗೊಬ್ಬರವನ್ನು ಕೊಡೋದಿಲ್ಲ. ನಮ್ಮ ಮನೆಗೆ ಏನು ಬೇಕೋ ಅದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಮತ್ತು ಉಳಿದು ನಾವು ಸೇಲ್ ಮಾಡ್ತೇವೆ.
ಅಡಿಕೆ ಬೆಳೆ ಮಧ್ಯೆ ಬಾಳೆ ಮತ್ತು ಏಲಕ್ಕಿಯನ್ನು ಬೆಳೆಯುತ್ತಿರುವ ಗಣಪತಿಯವರು ಅಡಿಕೆ ಪೂರ್ತಿ ಫಲ ನೀಡುವವರೆಗೆ ಬಾಳೆ ಮತ್ತು ಏಲಕ್ಕಿಯಿಂದ ಆದಾಯ ಸಿಗುತ್ತಿರುತ್ತದೆ ಎನ್ನುತ್ತಾರೆ.
ಗದ್ದೆ ಇತ್ತಲ್ಲ, ಗದ್ದೆನ ನಾವು ಹಂತ ಹಂತವಾಗಿ ಇದು ಅಡಿಕೆಗಳನ್ನು ಹಚ್ಚುತ್ತಾ ಬಂದ್ವಿ. ವರ್ಷಕ್ಕೆ ಅಲ್ಲ, ನಾವು ಒಂದು ತೋಟದಲ್ಲಿ ಒಂದು ಒಂದು ಎಕರೆ ಅಡಿಕೆ ಗಿಡನ ಹಚ್ಚಿದರೆ ಒಂದು ಅಡಿಕೆ ಗಿಡ ಮಧ್ಯದಲ್ಲಿ ಒಂದು ಬಾಳೆ, ಹೆಚ್ಚು ಕಮ್ಮಿ ಒಂದು ನಾನ್ನೂರು ಎಕರೆಗೆ ನಾನ್ನೂರು ಬಾಳೆಗಳನ್ನಂತೂ ಹಚ್ಚಿ ಹಚ್ತೀವಿ ನಾವು. ನಾನ್ನೂರು ಬಾಳೆ ಹಚ್ಚಿದರೆ ಒಂದು ಎಲ್ಲ ಒಂದು ಒಂದು ಹತ್ತಾರು ಬಾಳೆ ವೇಸ್ಟ್ ಆಗುತ್ತೆ ಬಿಡಿ. ಇನ್ನು ಉಳಿದೆಲ್ಲ ನಮಗೆ ವರ್ಷದ ಕೊನೆ ಒಳಗಡೆ ನಮಗೆ ಬಾಳೆ ಕೊನೆಗಳು ಬರುತ್ತೆ. ನಾವು ಭತ್ತ ಏನು ಬೆಳಿತೀವೋ ಆ ಭತ್ತ ಬೆಳೆದಷ್ಟು ಇನ್ಕಮ್ ಈ ಒಂದು ಅಡಿಕೆ ಫಸಲು ಬರೋಲ್ಲರಿಗೆ ಈ ಬಾಳೆಯಲ್ಲಿ ಕೊಡ್ತಾ ಇರುತ್ತೆ. ನಮ್ಗೆ ಆವಾಗ ಅದು ಈಕ್ವಲ್ ಆಗುತ್ತೆ. ಮತ್ತು ಏಲಕ್ಕಿ ಏನಿದ್ರೆ ನಮ್ಗೆ ಆ ತೋಟ ಹಾಕಿದ ಪ್ರಾರಂಭದಲ್ಲಿ ಏಲಕ್ಕಿ ಹಾಕೋಕ್ಕಾಗಲ್ಲ. ಸುಮಾರು ಒಂದು ಒಂದು ಹತ್ತು ವರ್ಷ ಬಿಡಬೇಕಾಗತ್ತೆ. ಹತ್ತು ವರ್ಷದ ನಂತರ ಏಲಕ್ಕಿ ಮರಗಳೆಲ್ಲ, ಅಡಿಕೆ ಮರಗಳೆಲ್ಲ ಬಲ ಆದಮೇಲೆ, ಈ ಬಾಳೆಯೆಲ್ಲ ಸ್ವಲ್ಪ ಕಮ್ಮಿ ಆದಮೇಲೆ ಏಲಕ್ಕಿ ಉಪಯೋಗಿಸ್ತೀವಿ ನಾವು. ಒಟ್ಟಾರೆ ಅಂತೂ ಅಡಿಕೆ ಸರಿಯಾದ ಫಸಲು ಬರೋ ತನಕ ಬಾಳೆ ಮತ್ತು ಏಲಕ್ಕಿಯಲ್ಲಿ ನಾವು ಕವರ್ ಮಾಡ್ಕೊಳ್ತೀವಿ.
ತಮ್ಮ ಪ್ರದೇಶ ಭತ್ತಕ್ಕೆ ಸೂಕ್ತವಲ್ಲವಾದ್ದರಿಂದ ತಮಗೆ ಬೇಕಾದ ಪ್ರಮಾಣದಲ್ಲಿ ಮಾತ್ರ ಭತ್ತ ಬೆಳೆಯುವುದಾಗಿ ಹೇಳುತ್ತಾರೆ ಗಣಪತಿಯವರು.
ನಮ್ಮ ಏನಂದ್ರೆ ನಮ್ಮದು ವಿಶೇಷವಾಗಿ ಮಳೆ ಬೀಳೋದ್ರಿಂದ ನಮ್ಮ ಏರಿಯಾದಲ್ಲಿ ಭತ್ತ ಅಷ್ಟೊಂದು ಯೋಗ್ಯವಾದ ಅಲ್ಲ. ಇಲ್ಲಿ ಇಲ್ಲೇನಿದ್ರು ಅಡಿಕೆಯೇ ತುಂಬ ಯೋಗ್ಯವಾದ ಒಂದು ಬೆಳೆ ಇಲ್ಲಿ ನಮ್ಮ ಏರಿಯಾದಲ್ಲಿ. ಆದ್ದರಿಂದ ಅದನ್ನು ಗಮನದಲ್ಲಿಟ್ಕೊಂಡು ನಾವು ಈಗ ಅಡಿಕೆನೇ ಮುಂದುವರ್ಸ್ಕೊಂಡು ಬಂದಿದ್ವಿ. ಭತ್ತ ಸ್ವಲ್ಪ ಕಮ್ಮಿ ಇದೆ ಅಂದರೆ ನಮ್ಮ ಮನೆ ಖರ್ಚಿಗೆ ಆಗೋಷ್ಟು ಅದಕ್ಕಿಂತ ಕಮ್ಮಿ ಅಂತೂ ಯಾವತ್ತೂ ಮಾಡ್ಕೊಳ್ಳೋದಿಲ್ಲ, ಅಷ್ಟು ಮಾಡ್ಕೊಂಡೇ ಮಾಡ್ಕೊಳ್ತೀವಿ. ಅಡಿಕೆನೇ ಮುಂದುವರ್ಸ್ಕೊಂಡು ಬಂದಿದ್ವಿ. ಅಂದರೆ ಭತ್ತದಕ್ಕಿಂತ ಅಡಿಕೆಯಲ್ಲಿ ಚೆನ್ನಾಗಿ ಇಳುವರಿ ಬರುತ್ತೆ.
ತಾವು ಬೆಳೆಯುವ ಕಬ್ಬನ್ನು ಆಲೆಮನೆ ಮಾಡಿ ಸಾಂಪ್ರದಾಯಿಕ ಪದ್ಧತಿಯಲ್ಲೇ ಬೆಲ್ಲ ತಯಾರಿಸುವುದು ಗಣಪತಿಯವರ ಮತ್ತೊಂದು ವಿಶೇಷ. ಕಬ್ಬಿನ ಹಾಲು ತೆಗೆದು ಉಳಿದ ಸಿಪ್ಪೆಯನ್ನು ಮತ್ತು ರೌದಿಯನ್ನು ಮಲ್ಚಿಂಗ್ ಆಗಿ ಬಳಸುವುದು ಅತ್ಯಂತ ಲಾಭದಾಯಕರವೆನಿಸಿದೆ ಎಂಬುದು ಗಣಪತಿಯವರ ಅಭಿಪ್ರಾಯ.
ಕಬ್ಬಿನ ಸಿಪ್ಪೆಗಳನ್ನು ನಾವು ಹಾಳು ಮಾಡೋದಿಲ್ಲ. ಅವಾಗೆಲ್ಲ ಬೆಂಕಿ ಹಾಕಿ ಸುಟ್ಟಾಕ್ತಿದ್ರು. ಆದರೆ ಕಬ್ಬಿನ ಸಿಪ್ಪೆಯಲ್ಲಿ ಭಾರಿ ಒಂದು ಪೌಷ್ಟಿಕಾಂಶ ಇದೆ ಅಡಿಕೆ ಗಿಡಗಳಿಗೆ ಅನ್ನೋದು ನಮಗೆ ಗೊತ್ತಾಯಿತು. ಮತ್ತು ಕಳಿಗಳು ಬೆಳೆಯೋದಿಲ್ಲ. ಆಲೆ ಮನೆ ಆದಮೇಲೆ ಆ ಸಿಪ್ಪೆಗಳನ್ನೆಲ್ಲ ತಂದು ತೋಟಕ್ಕೆ ಮುಚ್ಚಿಬಿಡ್ತೀವಿ ನಾವು. ಆವಾಗ ಒಳ್ಳೆ ನಮಗೆ ತೋಟದಲ್ಲಿ ಮಣ್ಣು ಸ್ಮೂತ್ ಬರುತ್ತೆ, ನಾವು ಸೊಪ್ಪು ಮುಚ್ಚೋ ಕೆಲಸ ಮುಗಿಯುತ್ತೆ. ಇದಕ್ಕೊಂದು ಮುಚ್ಚಿಗೆ ರೂಪದಲ್ಲೂ ಕಬ್ಬಿನ ಇದಾಗುತ್ತೆ. ಆ ಕಬ್ಬಿನ ಹಾಲು ಹಿಂಡಿದ ಮೇಲೆ ಬರತಕ್ಕಂಥ ಅಳ್ಳಟ್ಟಿ ಇದೆಯಲ್ಲ, ಅದನ್ನು ತೋಟಗಳಿಗೆಲ್ಲ ಮುಚ್ಚಿಬಿಟ್ಟು ಅದನ್ನು ಸಮೇತ ನಾವು ಹಾಳು ಮಾಡೋದಿಲ್ಲ.
ತಾವು ಬೆಳೆಯುವ ಅರಿಶಿಣವನ್ನು ಸ್ವತಃ ಸಂಸ್ಕರಣೆ ಮಾಡಿ ಮಾರಾಟ ಮಾಡುವುದರಿಂದ ಉತ್ತಮ ಬೆಲೆ ಲಭ್ಯವಾಗುತ್ತದೆ ಎಂಬುದು ಗಣಪತಿಯವರ ಅನುಭವ.
ಅರಿಶಿನ ಈಗ ಸುಮಾರು ಒಂದು ಒಂದು ಹತ್ತು ಹದಿನೆಂಟು ಗುಂಟೆ ಜಾಗದಲ್ಲಿ ಒಂದು ಒಂದು ಕ್ವಿಂಟಾಲ್ ಚಿಲ್ಲರೆ ಅರಿಶಿನ ಹಾಕಿದ್ವಿ. ಅರಿಶಿನ ಒಳ್ಳೆ ರೇಟ್ ಆಗಿಬಿಡ್ತು. ಸುಮಾರು ಅರಿಶಿನ ಪೌಡ್ರುಗಳಿಗೆ ಇನ್ನೂರು ಇನ್ನೂರು ಚಿಲ್ಲರೆ ಆಯಿತು. ಮತ್ತು ಅರಿಶಿನ ನಾವು ಅರಿಶಿನದ ಎಲೆಯಿಂದ ತಿಂಡಿಗಳನ್ನು ಮಾಡ್ತೇವೆ, ಕಡುಬು ಅಂತೇಳಿ ಮಾಡ್ತೇವೆ. ಅದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಭಾಳ ಚೆನ್ನಾಗಿರುತ್ತೆ ಅದು. ಅದಕ್ಕೆ ಬೆಲ್ಲ ಹಾಕಿಬಿಟ್ಟು ಹಾಕಿ ಮಾಡ್ತಾರೆ, ಹಾಗೇನೂ ಮಾಡ್ತಾರೆ. ಅಂದರೆ ಅರಿಶಿನೂ ಹಾಗೆ ತುಂಬ ಒಳ್ಳೆ ಆದಾಯ ಬರುತ್ತೆ. ಅದಕ್ಕೇನು ಸ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಎಲ್ಲ ಸ್ವಲ್ಪ ಅಷ್ಟೊಂದು ಕೇಳೋಲ್ಲ, ಶುಂಠಿ ಆಗೋದು ಒಂದು ಸ್ವಲ್ಪ ಕಮ್ಮಿ ಆದರೂ ನಡೆಯುತ್ತೆ. ಅರಿಶಿನ ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಆದಾಯನೂ ಹೋಗುತ್ತೆ. ಅರಿಶಿನ ಇದೆಯಲ್ಲ, ಒಂದು ಕ್ವಿಂಟಾಲ್ ನಾವು ಬೇರೆ ಮೊಳಕೆ ನೆಟ್ಟರೆ ಹತ್ತು ಹದಿನೈದು ಕ್ವಿಂಟಾಲ್ವರೆಗೆ ಅದು ನಮಗೆ ಆದಾಯ ಕೊಡುತ್ತೆ. ಅದು ಹದಿನೈದು ಕ್ವಿಂಟಾಲ್ ಆಗಿಬಿಟ್ರೆ ಅದು ಆಮೇಲೆ ನಮಗೆ ಅದನ್ನು ನಾವು ಒಣಗಿಸಿ ಎಲ್ಲ ಮಾಡಬೇಕಿದ್ರೆ ಅದೊಂದು ಐದು ಕ್ವಿಂಟಾಲಿಗೆ ಬರುತ್ತೆ. ಅಂದ್ರೆ ಅಷ್ಟು ಕಮ್ಮಿ ಆಗುತ್ತೆ ಅದು. ಐದು ಕ್ವಿಂಟಾಲಿಗೆ ಬಂದರೆ ನಮಗೆ ಕನಿಷ್ಠ ಅಂದರೆ ಈ ಇಷ್ಟು ಒಂದು ವರ್ಷದ ರೇಟ್ ಬಿಡಿ, ಅದು ಉಳ್ದಿ ಉಳ್ಕೆ ಟೈಮು ಸಮೇತ ಸುಮಾರು ಒಂದು ಐವತ್ತು ಅರುವತ್ತು ರೂಪಾಯಿ ಅಂತೂ ನಮ್ಗೆ ಒಂದು ಕೆ ಜಿಗೆ ಸಿಗ್ತಿತ್ತು. ಅದರಿಂದ ನಮಗೂ ಒಳ್ಳೆಯ ಆದಾಯ ಬರುತ್ತೆ, ಅಡ್ಡಿಲ್ಲ.
ಕೃಷಿಯನ್ನು ಒಂದು ತಪಸ್ಸಿನಂತೆ ಪ್ರತಿ ಕುಟುಂಬದವರು ಮುಂದುವರಿಸಿಕೊಂಡು ಹೋದರೆ ಉತ್ಪಾದನೆಯನ್ನು ಹೆಚ್ಚಿಸಿ ಸುಭದ್ರ ಭವಿಷ್ಯ ನಿರ್ಮಿಸಬಹುದಾಗಿದೆ ಎಂದು ಅಭಿಪ್ರಾಯಪಡುತ್ತಾರೆ ಗಣಪತಿಯವರು.
ಕೃಷಿ ಇದೆಯಲ್ಲ, ಅದೊಂದು ತಪಸ್ಸಿದ್ದಂಗೆ ಅದು. ಅದನ್ನು ಏನೋ ಯಾರೋ ಬಂದ್ ಮಾಡ್ಬೇಕು, ನಾನು ಬರ್ತೇನೆ ಕೃಷಿ ಮಾಡ್ತೇನೆ ಅಂತ ಹೇಳಿದ್ರೆ ಮಾಡೋಕ್ಕಾಗಲ್ಲ. ಅದು ಪ್ರಾರಂಭದಿಂದಲೇ ಅದಕ್ಕೆ ಅಷ್ಟೊಂದು ಆಸಕ್ತಿ ಇಟ್ಟುಬಿಟ್ಟು ಕೃಷಿ ಮಾಡಿದರೆ ನಿಜವಾಗ್ಲೂ ಕೃಷಿಯಲ್ಲಿ ಒಳ್ಳೆಯ ಆದಾಯ, ಮಾನಸಿಕವಾಗಿ ಒಳ್ಳೆ ಅದು ಅದರಷ್ಟು ಒಂದು ಖುಷಿ ಕೊಡುವಂಥ ಒಂದು ಉದ್ಯೋಗ ಇನ್ಯಾವುದೂ ಇಲ್ಲ. ಬೇಕಾದಂಥ ನೀರು, ಅದಕ್ಕೆ ಬೇಕಾದಂಥ ಗೊಬ್ಬರಗಳನ್ನೆಲ್ಲ ನಾವು ಕೊಟ್ಟು ಅದನ್ನು ಆ ಅಂದ ಚಂದಗಳನ್ನು ನೋಡ್ತಾ ಇದ್ದರೆ ನಮ್ಮ ಹತ್ರ ಮಾತಾಡ್ತಿದ್ವಿ ಏನೋ ಪ್ರತ್ಯಕ್ಷ ಅನ್ನುವ ಒಂದು ಕಲ್ಪನೆ ನಮಗೆ ಬರುತ್ತೆ. ಅದರಿಂದ ಕೃಷಿ ಜೀವನ ಇದೆಯಲ್ಲ, ಹೊರ ಜೀವನ ಅದು ಶಾಶ್ವತ ಅಲ್ಲ. ಕೃಷಿ ಜೀವನ ಏನಿದೆಯೋ ಆ ಕೃಷಿ ಜೀವನ ಮನುಷ್ಯನಿಗೆ ಆರೋಗ್ಯ ದೃಷ್ಟಿಯಿಂದಲೂ ಸಮೇತ ಮತ್ತು ಅವನ ಮಾನಸಿಕ ದೃಷ್ಟಿಯಿಂದಲೂ ಸಮೇತ ಕೃಷಿ ತುಂಬ ಉತ್ತಮ ಆದ ಕೃಷಿ ಮಾಡಲೇಬೇಕು.
ಇವರಂತೆ ಯುವಜನತೆ ಮೂಲ ಕೃಷಿಯನ್ನು ಅಭಿವೃದ್ಧಿಪಡಿಸಿ ಮುಂದುವರಿಸಿದಲ್ಲಿ ಉತ್ತಮ ಫಸಲು ಪಡೆಯಬಹುದು ಹಾಗೂ ಹೆಚ್ಚೆಚ್ಚು ಆದಾಯ ಗಳಿಸಬಹುದಾಗಿದೆ.
ಎಲ್ಲರೂ ಪೇಟೆನೇ ಸೇರ್ಕೊಂಡ್ಬಿಟ್ರೆ ಇನ್ನು ಕೃಷಿ ಮಾಡೋರು ಯಾರು? ಇನ್ನು ಮುಂದಿನ ಪೀಳಿಗೆಗಳು ಹಾಗಾಗಿದೆ. ಆದರೆ ಈಗಿನ ಜನಗಳು ಸ್ವಲ್ಪ ಮಕ್ಕಳಿಗೆ ಕೃಷಿಗೆ ತೊಡಗಿಸ್ಬೇಕು. ಯಾಕಂದರೆ ಮುಂದೆ ನಾವು ಬೆಳಿಬೇಕು ಕೃಷಿ, ಮುಂದೆ ಏನಾದ್ರು ಜೀವನ ಮಾಡಬೇಕಂತಿದ್ರೆ ಕೃಷಿನ ಅವಲಂಬಿಸ್ಬೇಕಾಗತ್ತೆ ನಾವು. ಅದರಿಂದ ನಾವು ಕೃಷಿ ಪರಮ ಆನಂದ ಕೊಡುತ್ತೆ. ಕೃಷಿಯಿಂದ ನಮ್ಗೆ ಆದಾಯ ಕಮ್ಮಿ ಆದರೂ ನಾವು ಏನೋ ಒಂದು ನೆಮ್ಮದಿಯ ಜೀವನ ಸಾಗಿಸ್ಬೋದು. ಕೃಷಿ ಒಳ್ಳೆಯದು, ಕಷ್ಟ ಆದರೂ ಕೃಷಿ ಮಾಡಬೇಕು.